ಎಲ್ಲ ಪ್ರೇಕ್ಷಕ ಮಹಾಶಯರಿಗೆ ಈ ನಿಮ್ಮ ರವಿ ಮಾಡುವ ನಮಸ್ಕಾರಗಳು. ಈ ನಮ್ಮ ಕಿರಿಕ್ ಸ್ಟುಡಿಯೋದ ವಿಚಿತ್ರ ಟ್ಯಾಲೆಂಟ್ ಹಂಟ್ ಕಾರ್ಯಕ್ರಮದ ಮುಂದುವರೆದ ಭಾಗವಾಗಿ ಇವತ್ತಿನ ವಿಶೇಷ Modern motivators ಅಂದರೆ ಆಧುನಿಕ ಪ್ರೇರಣಾಕಾರರು ಎಂಬ ಕಾರ್ಯಕ್ರಮವನ್ನ ನಿಮ್ಮ ಮುಂದೆ ತರುತ್ತಿದ್ದೇವೆ. ನಮ್ಮ ಈ ಕಾರ್ಯಕ್ರಮದ ಮೊದಲ ಅಭ್ಯರ್ಥಿ ಮಂಗಳೂರಿನ ಸುಷ್ಮಾ ಮೇಡಮ್ ಅವರು. ಮೇಡಮ್ ಬನ್ನಿ ಮೇಡಮ್.
ಹಗ್ಗು ಮಾಡೋದ್ರಿಂದ ಅಂತೆ ತುಂಬಾನೇ ಬೆನಿಫಿಟ್ ಇದೆ ಅಂತೆ. ಬಿ ಪಿ ಕಮ್ಮಿ ಆಗ್ತದಂತೆ, ಮತ್ತೆ ಹಾರ್ಟ್ ಉಂಟಲ್ಲ ನಾರ್ಮಲ್ ಆಗಿ ಫಂಕ್ಷನ್ ಮಾಡ್ತದಂತೆ. ಅಲ್ಲೇ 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 ಎಂತ ಕಣ್ಣು ಬಾಯಿ ಬಿಟ್ಟು ನೀನು ಕೇಳೋದು? ನೀನು ಸಿಂಗಲ್ ಅಂತ ಮರ್ತೋದ್ಯಾ?
ಹೌದು,
ಹೋಗಿ ಯಾವ್ದಾದ್ರು ಹುಡುಗಿನ ಪಟಾಯಿಸ್ಕೋ.
ಓಕೆ. ನೆಕ್ಸ್ಟ್.
ಏನ್ ಗೊತ್ತಾ?
ಗೊತ್ತಿಲ್ಲ ಮೇಡಮ್, ನೀವ್ ಹೇಳಿದ್ರೆ ನಾ ಕೇಳ್ತೀವಿ.
ಪ್ರೀತಿ ಎಂಬ ನ್ಯಾಯಾಲಯದಿಂದ ನೋವು ಎಂಬ ಜೈಲಿಗೆ ಬಂದು ಜೀವಾವಧಿ ಶಿಕ್ಷೆ ಅನುಭವಿಸುತ್ತಿರುವ ನಿರಪರಾಧಿ ಪ್ರೇಮಿ ನಾನು.
ವಾ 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 ವಾ.
This is from my friend.
ಓ, ಇದು ಕದ್ದ ಕವನವಾ? ಹಾಗಾದರೆ ಇದಕ್ಕೆ ಮಾರ್ಕ್ಸ್ ಇಲ್ಲ. ಓಕೆ, ಆ ಮುಂದಿನ ಅಭ್ಯರ್ಥಿ ಬರಕೇಳ್ರಪ್ಪ.
ಒಬ್ಬ ಮನುಷ್ಯ ಲೈಫ್ ಲಾಂಗ್ ದುಡಿತಾನೆ ಇರ್ಬೇಕು ಗುರು, ಬಟ್ಟೆ ಹಾಕ್ತಾ ಇರ್ಬೇಕು, ನಮ್ಮ ಹಣ ಮುಚ್ಕೊಂಬೇಕಲ್ಲ, ಅದಕ್ಕೆ ದುಡಿತಾನೆ ಇರ್ಬೇಕು, ಬಟ್ಟೆ ಹಾಕ್ತಾ ಇರ್ಬೇಕು, ದುಡಿತಾ ಇರ್ಬೇಕು, ಬಟ್ಟೆ ಹಾಕ್ತಾ ಇರ್ಬೇಕು. ನಮ್ಗೆ ಸುಖ ಸಂತೋಷ ಸಿಕ್ಕದೆ ಯಾವತ್ತು ಗೊತ್ತಾ? ಮೈ ಮೇಲೆ ಬಟ್ಟೆ ಇಲ್ದಿದ್ದಾಗ ಗುರು ನಮ್ಗೆ ಸುಖ ಸಂತೋಷ ಸಿಕ್ಕದು.
ಸುಖವಾಗಿರ್ಬೇಕು ಅಂದ್ರೆ ಬಟ್ಟೆ ತೆಗಿಬೇಕಾ? ಆ ಇದ್ರ ಬಗ್ಗೆ ನನ್ಗೇನು ಗೊತ್ತಿಲ್ಲ, ಆ ಇದು ನಿಮ್ಗೆ ಬಿಟ್ಟಿದ್ದೀನಿ. ಆ ನೆಕ್ಸ್ಟ್.
ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬಂದೋಗೋ ನಡುವೆ ಒಳ್ಳೆ ಫಿಗರ್ಗಳ ಹಿಂದೆ ಸುತ್ತೋಲೇ.
ವಾವ್, ನೋಡಿದ್ರಾ, ಒಳ್ಳೆ ಫಿಗರ್ಗಳಿಂದೆ ಸುತ್ತೋಲೆ ಅಂದ್ಬಿಟ್ಟು ಬೇರೆ ಕಡೆ ತೋರ್ಸಿದ್ರು, ಅವ್ರ ಕಡೆ ತೋರ್ಸ್ಕೊಂಡಿಲ್ಲ. ಅದು ಅವರ ಪ್ರಾಮಾಣಿಕತೆ. ಅವರ ಪ್ರಾಮಾಣಿಕತೆಗೆ ನಿಮ್ ಕಡೆಯಿಂದ ಜೋರಾದ ಚಪ್ಪಾಳೆ ಬರ್ಲಿ. ಸೊ ಹಾಗಾಗಿ ನಿಮಗೆ ಇಷ್ಟವಾದ ಪ್ರೇರಣಾಕಾರರು ಯಾರೆಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ, ನಾವು ಅವರಿಗೆ ಬಹುಮಾನ ಕೊಡುವ.